ಕೆಲವು ದಿನಗಳಿಂದ ತಣ್ಣಗಾಗಿರುವಂತಹ ಹುಬ್ಬಳ್ಳಿಯ ಈದ್ಗಾ ಮೈದಾನ ವಿಚಾರ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬರುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ಕೊಳ್ತಾ ಇದೆ. ಮತ್ತೆ ಮುನ್ನೆಲೆಗೆ ಬರುತ್ತಾ ಹುಬ್ಬಳ್ಳಿಯ ಈದ್ಗಾ ಮೈದಾನ ವಿವಾದ ಅನ್ನೋದು ಈಗಿರುವಂತ ಪ್ರಶ್ನೆ. ಮತ್ತೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳೋದಕ್ಕೆ ಅಧಿಕಾರಿಗಳು ಮುಂದಾದಂಗೆ ಕಾಣಿಸ್ತಾ ಇದೆ. ಫ್ಲೈಓವರ್ ಕಾಮಗಾರಿಗಾಗಿ ಮೈದಾನದ ಕಾಂಪೌಂಡ್ ತೆರವಿಗೆ ಪತ್ರವನ್ನು ಬರೆಯಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಕಾಂಪೌಂಡ್ ತೆರವಿಗೆ ಪತ್ರ ಬರೆಯಲಾಗಿದೆ. ಪ್ರಾಧಿಕಾರ ಪತ್ರ ಬರೀತಲೇ ಸಭೆಯನ್ನ ಕರೆದ ಅಂಜುಮನ್ ಸಂಸ್ಥೆ ಪದಾಧಿಕಾರಿಗಳ ಸಭೆಯ ಮೇಲೆ ನಿಂತಿದೆ ಈದ್ಗಾ ಮೈದಾನದ ಭವಿಷ್ಯ. ಚೆನ್ನಮ್ಮ ವೃತ್ತದ ಬಳಿ ನಿರ್ಮಾಣ ಹಂತದಲ್ಲಿರುವಂತಹ ಫ್ಲೈಓವರ್ ಕಾಮಗಾರಿ ಅನುಮತಿ ಹಾಗೂ ಭದ್ರತೆಯನ್ನು ಕೋರಿ ಪಾಲಿಕೆ ಮತ್ತು ಪೊಲೀಸ್ ಇಲಾಖೆಗೆ ಪತ್ರವನ್ನು ಬರೆಯಲಾಗಿದೆ. ನೋಡಿ, ಇದು ಎಷ್ಟೋ ವರ್ಷಗಳ ವಿವಾದ ಹುಬ್ಬಳ್ಳಿಯ ಈದ್ಗಾ ಮೈದಾನ, ಸೆನ್ಸಿಟಿವ್ ವಿಚಾರ ಕೂಡ. ಬಹಳಷ್ಟು ಬಾರಿ ಈ ವಿವಾದ ಮುನ್ನೆಲೆಗೆ ಬಂದಾಗ ಪರಿಸ್ಥಿತಿ ಕೈಮೀರಿ ಹೋಗಿದ್ದು ಕೂಡ ಇದೆ. ಇದೀಗ ಅಧಿಕಾರಿಗಳು ಬರೆದಂತ ಒಂದು ಪತ್ರ ಮತ್ತೆ ವಿವಾದ ಮುನ್ನೆಲೆಗೆ ಬರುವಂತೆ ಮಾಡ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ ಬನ್ನಿ.
ವಾಣಿಜ್ಯ ನಗರಿ ಹುಬ್ಬಳ್ಳಿ ಅಂದ್ರೆ ನಮಗೆ ಇಲ್ಲಿ ಅಂದ್ರೆ ತಟ್ಟಂದ್ರೆ ಕಣ್ಣು ಮುಂದೆ ಕಾಣಿಸುವುದು ಈದ್ಗಾ ಮೈದಾನ. 3 ದಶಕಗಳ ಹಿಂದೆ ನಡೆದಂತಹ ಒಂದು ವಿವಾದ ಸಾಕಷ್ಟು ಇಲ್ಲಿ ಅಂದ್ರೆ ಜೀವಗಳನ್ನ ಬಲಿ ತೆಗೆದುಕೊಂಡಿತ್ತು. ಈ ವಿವಾದ ಪ್ರತಿ ವರ್ಷವೂ ಸಹಿತ ಇಲ್ಲಿ ಅಂದ್ರೆ ಮುನ್ನೆಲೆಗೆ ಬಂದೇ ಬರುತ್ತೆ. ಆದ್ರೆ ಇದೇ ಒಂದು ಈದ್ಗಾ ಮೈದಾನ ಈಗ ಒಂದು ಕಡೆ ಅಂದ್ರೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅಂದ್ರೆ ಈದ್ಗಾ ಮೈದಾನದ ಒಂದು ಕಾಂಪೌಂಡ್ ಏನಿದೆ, ಆ ಕಾಂಪೌಂಡ್ ತೆರವು ಕಾರ್ಯಾಚರಣೆ ಮಾಡಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಿಗೆ ಒಂದು ಕಡೆ ಅಂತಾರೆ ಪತ್ರವನ್ನ ಬರೆದೆ. ಆ ಪತ್ರದಲ್ಲಿ ಏನಿದೆ ಅಂತಂದ್ರೆ, ನಾವು ಈಗಾಗಲೇ ಅಂತಂದ್ರೆ ಹುಬ್ಬಳ್ಳಿಯಲ್ಲಿ ಒಟ್ಟು 300 ಕೋಟಿ ರೂಪಾಯಿ ಕಾಮಗಾರಿ ಭರದಿಂದ ಸಾಗಿದೆ. ಈ ಒಂದು 300 ಕೋಟಿ ರೂಪಾಯಿ ಏನು ಫ್ಲೈಓವರ್ ಕಾಮಗಾರಿಯನ್ನ ಮೊದಲನೇ ಹಂತದಲ್ಲಿ ನಾವು ಈಗಾಗಲೇ ಅಂತಾರೆ ಕೈಗೆತ್ತಿಕೊಂಡಿದ್ದೇವೆ. ಈ ಒಂದು ಕೈಗೆತ್ತಿಕೊಳ್ಳಿಕೆ ಇಲ್ಲಿ ಈದ್ಗಾ ಮೈದಾನದ ಏನು ಕಂಪೌಂಡ್ ಏನಿದೆ, ಕಂಪೌಂಡ್ ಇಲ್ಲಿ ಅಂತಾರೆ ಅಡಚಣೆ ಆಗುತ್ತೆ. ಹೀಗಾಗಿ ಇದನ್ನ ನಾವು ತೆರವು ಕಾರ್ಯಾಚರಣೆ ಮಾಡ್ತೇವೆ ಅಂತೇಳಿ ಒಂದು ಪತ್ರವನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗಳು ಬರೆದಾರೆ. ಅಂದ್ರೆ ಈಗಾಗಲೇ ಅಂತಾರೆ ಹುಬ್ಬಳ್ಳಿ, ಇದೇ ಒಂದು ಹುಬ್ಬಳ್ಳಿಯಲ್ಲಿ ಮೊದಲನೇ ಹಂತದ ಒಟ್ಟು 300 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಫ್ಲೈಓವರ್ ಕಾಮಗಾರಿ ನಡೆದಿದೆ. ಇದೇ ಒಂದು ಫ್ಲೈಓವರ್ ಕಾಮಗಾರಿಗಾಗಿ ಈ ಒಂದು ಈದ್ಗಾ ಮೈದಾನದ ಏನು ಕಂಪೌಂಡ್ ಏನಿದೆ, ಅಂದ್ರೆ ಈ ಒಂದು ಆ ಕಡೆ ಈ ಕಡೆ ಇರುವಂತಹ ಕಂಪೌಂಡ್ ಅಂದ್ರೆ ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಿಂದ ಏನು ಚೆನ್ನಮ್ಮ ವೃತ್ತ ಏನಿದೆ, ಆ ಚೆನ್ನಮ್ಮ ವೃತ್ತದಿಂದ ಕೋರ್ಟ್ಸ್ ವೃತ್ತದವರೆಗೂ, ಇದೇ ಚೆನ್ನಮ್ಮ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೂ ಒಟ್ಟು ಎರಡೂ ಭಾಗದಲ್ಲಿ ಶೇಕಡ 10ರಿಂದ 15ರಷ್ಟು ಇಲ್ಲಿ ಅಂದ್ರೆ ಒಂದು ಕಂಪೌಂಡ್ ತೆರವು ಕಾರ್ಯಾಚರಣೆ ಮಾಡಲಾಗುತ್ತೆ. ಅಂದ್ರೆ ಇದೇ ಒಂದು ಈಗಾಗಲೇ ಏನು ದೃಶ್ಯದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ಒಂದು ರಸ್ತೆ ಏನಿದೆ, ಇದೇ ಒಂದು ರಸ್ತೆಯಲ್ಲಿ ಪ್ರಮುಖವಾಗಿ ಬೃಹತ್ತಾದಂತಹ ಒಂದು 2 ಪಿಲ್ಲರ್ಗಳನ್ನ ಇಲ್ಲಿ ಅಂತಾರೆ ಆ ಅಳವಡಿಕೆ ಮಾಡಲಾಗುತ್ತೆ. ಆ ಪಿಲ್ಲರನ್ನ ಇಲ್ಲಿ ಅಂತಾರೆ ಈ ಪಿಲ್ಲರ್ಗೆ ಇಲ್ಲಿ ಬೃಹತ್ ಆಕಾರದ ಒಂದು ತೆಗ್ಗನ್ನ ತೋಡಬೇಕಾಗುತ್ತೆ. ಆ ತೆಗ್ಗು ತೋಡುವಂತಹ ಸಂದರ್ಭದಲ್ಲಿ ಈ ಒಂದು ಕಂಪೌಂಡ್ ಇಲ್ಲಿ ಅಂತಾರೆ ಅಡ್ಡ ಆಗುತ್ತೆ. ಅದೇ ಒಂದು ಕಾರಣಕ್ಕೆ ಇಲ್ಲಿ ಅಂತಂದ್ರೆ ಈ ಒಂದು ನಾವು ಏನು ಕಂಪೌಂಡ್ಗಳಿದ್ದಾವೆ, ಈದ್ಗಾ ಮೈದಾನದ ಏನು ಕಂಪೌಂಡ್ ಏನಿದೆ ಆ ಕಂಪೌಂಡ್ ತೆರವು ಕಾರ್ಯಾಚರಣೆ ಮಾಡಬೇಕು. ಹೀಗಾಗಿ ಇದಕ್ಕೆ ನಾವು ಸೂಕ್ತವಾದಂತಹ ಒಂದು ಭದ್ರತೆಯನ್ನು ಕೊಡಬೇಕು ಅಂತೇಳಿ ಒಂದು ಕಡೆ ಅಂತಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲ್ಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಅಂದರೆ ಆ ಪತ್ರದಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದರೆ ಈದ್ಗಾ ಮೈದಾನದ ಸಂಪರ್ಕಕ್ಕೆ ಏನಾದರೂ ಕಂಪೌಂಡ್ ತೆರವು ಕಾರ್ಯಾಚರಣೆಗೆ ನಮಗೆ ಇಲ್ಲಿ ಅಂದರೆ ಸೂಕ್ತವಂತಹ ಭದ್ರತೆಯನ್ನು ಕೊಡಬೇಕಂತೇಳಿ ಇಲ್ಲಿ ಅಂತಾರೆ ಒಂದು ಕೋರಿದ್ದಾರೆ. ಯಾಕೆ ಇಲ್ಲಿ ಅಂದರೆ ಭದ್ರತೆ ಇಲ್ಲಿ ಕೇಳಿದ್ದಾರೆ ಅಂತಂದರೆ ಇದೇ ಒಂದು ಹುಬ್ಬಳ್ಳಿಯ ಈದ್ಗಾ ಮೈದಾನ ಇದೆ, ಸಾಕಷ್ಟು ಇಲ್ಲಿ ಅಂದರೆ ವಿವಾದಗಳನ್ನ ತನ್ನ ಮೈ ಮೇಲೆ ಎಳೆದುಕೊಂಡಿತ್ತು. ಅದು 1990, 91, 92, 93 ಅವಧಿಯಲ್ಲಿ ಈ ಸಂಬಂಧಪಟ್ಟಂಗೆ ಅದರಲ್ಲಿ ಈ ಒಂದು ಹುಬ್ಬಳ್ಳಿ ಈದ್ಗಾ ಮೈದಾನ ಸಾಕಷ್ಟು ಇಲ್ಲಿ ಅಂದರೆ ತನ್ನ ವಿವಾದ ಅಷ್ಟರಲ್ಲಿ ಸಹಿತ ಇಲ್ಲಿ ಸಾಕಷ್ಟು ಜನರು ಇದಕ್ಕೆ ಇಲ್ಲಿ ಅಂದರೆ ಬಲಿಯಾಗಿದ್ದು ಉಂಟು. ಇಲ್ಲಿ ಆದರೆ ಗೋಲಿಬಾರುಗಳು ಸಹ ಇಂದರೆ ಈ ಒಂದು ಈದ್ಗಾ ಮೈದಾನದಲ್ಲಿ ಆಗಿವೆ. ಇದೇ ಒಂದು ಈದ್ಗಾ ಮೈದಾನದಲ್ಲಿ ಯಾರ್ದು ಈ ಈದ್ಗಾ ಮೈದಾನ ಅಂತೇಳಿ ಒಂದು ಕಡೆ ಅಂತಾರೆ 2010ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು, ಇದೇ ಒಂದು ಈದ್ಗಾ ಮೈದಾನ ಇಲ್ಲಿ ಇದು ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಆಸ್ತಿ, ಇದು ವರ್ಷಕ್ಕೆ 2 ಬಾರಿ ಇಲ್ಲಿ ಅಂತಾರೆ ಧ್ವಜಾರೋಹಣೆ ಮಾಡಬೇಕು, 2 ಧ್ವಜಾರೋಹಣಕ್ಕೆ ಅವಕಾಶ ಕೊಡಬೇಕು. ಅಷ್ಟೇ ಸಹಿತ ಇಲ್ಲಿ ವರ್ಷಕ್ಕೆ 2 ಬಾರಿ ಅಂತಂದ್ರೆ ಮುಸ್ಲಿಮರಿಗೆ ಇಲ್ಲಿ ಅಂತಂದ್ರೆ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಡಬೇಕು ಅಂತೇಳಿ ಇಲ್ಲಿ ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ಕಡೆ ಅಂತಾರೆ ತೀರ್ಪನ್ನು ಹೊರಡಿಸಿದೆ. ಅದೇ ರೀತಿಯಾಗಿ 2010ರಂದೂ ಇಲ್ಲಿ ಅದೇ ರೀತಿಯಾಗಿ ನಡೆದುಕೊಂಡು ಬಂದಿದೆ. ಆದರೆ ಈಗ ಅಂತಂದ್ರೆ ಈ ಒಂದು ಫ್ಲೈ ಓವರ್ ಕಾಮಗಾರಿ ಏನು ಈಗಾಗಲೇ ಅಂದರೆ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಈ ಒಂದು ಹುಬ್ಬಳ್ಳಿಗೆ ನಾವು ಇಲ್ಲಿ ಕಂಪೌಂಡ್ ತೆರವು ಕಾರ್ಯಾಚರಣೆ ಕೊಡಬೇಕು. ಈ ಸಂಬಂಧಪಟ್ಟಕ್ಕೆ ತೆರವು ಕಾರ್ಯಾಚರಣೆ ಮಾಡಬೇಕಾದ್ರೆ ನೀವು ಭದ್ರತೆ ಕಲ್ಪಿಸಿ ಕೊಡಬೇಕು ಅಂತೇಳಿ ಒಂದು ಇಲ್ಲಿ ಭದ್ರತೆಗೆ ಇಲ್ಲಿ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಇಲ್ಲಿ ಪೊಲೀಸ್ ಇಲಾಖೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಒಂದು ಪತ್ರವನ್ನು ಬರೆದಿದೆ. ಆ ಪತ್ರದಲ್ಲಿ ಈಗಾಗಲೇ ಅಂತಲೇ ಭದ್ರತೆ ಒದಗಿಸಿಕೊಡದೆ ಇಲ್ಲಿ ಅತಿ ಮುಖ್ಯವಾಗಿ ಹೇಳೋದಾದರೆ ಅಂದರೆ ಈ ಒಂದು ಫ್ಲೈ ಓವರ್ಗೆ ಒಂದು ಕಡೆ ಅಂದರೆ ಈ ಅಂಜುಮನ್ ಸಂಸ್ಥೆ ಒಪ್ಪಿಕೊಳ್ಳುತ್ತಾ ಅನ್ನೋದು ಸಾಕಷ್ಟು ಪ್ರಶ್ನೆ ಇದೆ. ಯಾಕೆಂದರೆ ಇದೇ ಒಂದು ಈದ್ಗಾ ಮೈದಾನ ಸಂಬಂಧಪಟ್ಟಕ್ಕೆ ಅಂಜುಮನ್ ಸಂಸ್ಥೆ ಸಾಕಷ್ಟು ಹೋರಾಟವನ್ನು ಮಾಡಿತ್ತು. ಈ ಒಂದು ಫ್ಲೈಓವರ್ ಕಾಮಗಾರಿಗೆ ಏನು ಕಂಪೌಂಡ್ ತೆರವು ಕಾರ್ಯಾಚರಣೆ ಮಾಡಬೇಕು, ಅಂಜುಮನ್ ಸಂಸ್ಥೆ ಒಪ್ಪುತ್ತಾ ಇಲ್ವಾ ಅನ್ನೋದು ಅವಳಿನಗರ ಜನರ ಪ್ರಶ್ನೆಯಾಗಿದೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಳರ್ಗೊಪ್ಪ, TV5 Hubballi.